Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಅಂದರೆ ಗ್ರಹಣ ಇದೆ, ಸೊ ನಾವು ನಿದ್ದೆ ಮಾಡ್ಬೋದಾ, ನೀರು ಕುಡಿಬೋದಾ, ಊಟ ಮಾಡ್ಬೋದಾ, ಮಲ್ಕೋಬೋದಾ, ಮೊಬೈಲ್ಸ್ ನೋಡ್ಬೋದಾ, ಹೊರಗಡೆ ಓಡಾಡ್ಬೋದಾ, ಕೆಲ್ಸಕ್ಕೆ ಹೋಗೋರು ಏನು ಮಾಡೋದು, ಈ ಥರ ಎಲ್ಲನೂ ಕೇಳಿದ್ದೀರಾ. ಸೊ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಕ್ಲಾರಿಟಿ ಇರುತ್ತೆ ನಿಮಗೆ. ಮೇಯ್ನಾಗಿ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ, ಈ ಸಲ ಬಂದಿರುವಂತಹ ಸೂರ್ಯಗ್ರಹಣ ನಮ್ಮ ದೇಶಕ್ಕೆ ಗೋಚರ ಇಲ್ಲ ಅಷ್ಟೇ. ಅಂದರೆ ಇಂಡಿಯನ್ ಟೈಮಿಂಗ್ಸ್ ಪ್ರಕಾರ ಟೈಮಿಂಗ್ಸ್ ಏನಪ್ಪ ಅಂತಂದರೆ ಎರಡು ಗಂಟೆ ಇಪ್ಪತ್ತು ನಿಮಿಷ, ಮತ್ತು ಮುಗಿಯೋದು ಬಂದು ಆರು ಗಂಟೆ ಹದಿಮೂರು ನಿಮಿಷಕ್ಕೆ ಸಂಜೆ ಮುಗಿಯೋ ಮುಗಿಯತ್ತೆ. ಪೀಕ್ ಅವರ್ಸ್ ಅಂತಂತ ಬಂದಾಗ ನಾಲ್ಕು ಗಂಟೆ ಹದಿನೇಳು ನಿಮಿಷ ಅಂತ ಹೇಳ್ತಾರೆ. ಸೊ ಏನಂದರೆ ಇರೋ ವಿಷಯ ಏನು ಅಂತಂದರೆ, ನಮ್ಮ ದೇಶಕ್ಕೆ ಗೋಚರ ಇಲ್ಲ ಇದು. ಆದರೆ ಇದು ಮಧ್ಯಾಹ್ನ ಅನ್ನೋದು ಅಂದರೆ ಬಿಸಿಲಿರೋವಾಗಲೇ ನಡೆಯುವಂಥ ವಿಷಯ. ಕೆಲವ್ರಿಗೇನಾಗುತ್ತೆ, ನಮಗೆ ಬೆಳಗ್ಗೆ ಆದರೆ ಅವ್ರಿಗೆ ನೈಟ್ ಇರುತ್ತೆ. ಸೊ ಅವ್ರಿಗೆ ಆಗೋವಾಗ ನಮಗೆ ನೈಟ್ ಇರುತ್ತೆ. ಆ ಥರ ಅಂದರೆ ಈ ಈ ಸಲ ಏನಾಗಿದೆ ಅಂದರೆ, ನಮ್ಮ ದೇಶಕ್ಕೆ ಸೂರ್ಯ ಸೂರ್ಯನ ಒಂದು ಗ್ರಹಣ ಅಂದರೆ ಚಂದ್ರನ ಒಂದು ಚಲನವಲನ ನಮ್ಮ ಒಂದು ದೇಶದ ಮೇಲೆ ಆ ಒಂದು ಸೂರ್ಯನ ಕಿರಣಗಳಾಗಲಿ ಇಲ್ಲ ಸೂರ್ಯನ ಸೂರ್ಯನನ್ನು ಮರೆಮಾಚಿ ಬರುವಂತಹ ನೆರಳಾಗಲಿ ನಮ್ಮ ದೇಶದ ಮೇಲೆ ಬೀಳಲ್ಲ. ಇದು ಬೀಳೋದೆಲ್ಲ ಕಂಪ್ಲೀಟಾಗಿ ಬೇರೆ ದೇಶಕ್ಕೆ. ಸೊ ನಾನು ಅದರದ್ದು ವೀಡಿಯೋ ಕೂಡ ಹಾಕಿದ್ದೀನಿ, ಯಾವ್ಯಾವ ದೇಶಕ್ಕೆಲ್ಲನೂ ಬೀಳುತ್ತೆ ಅಂತ. ಹಾಗಾಗಿ ಗ್ರಹಣ ಅನ್ನೋದು ನಮ್ಮ ದೇಶಕ್ಕಿಲ್ಲ. ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾ, ನಾವು ತುಂಬಾ ಕಟ್ಟುನಿಟ್ಟಾಗಿರ್ಬೇಕಾ? ಕೆಲವರು ಉಪವಾಸ ಈ ರೀತಿ ಎಲ್ಲ ಇರ್ತಾರೆ, ಅಂಥವೆಲ್ಲ ಕೇಳಿದ್ರೆ ಖಂಡಿತವಾಗ್ಲೂ ಬೇಡ. ಆ ರೀತಿ ಎಲ್ಲ ನೀವು ಸ್ಟ್ರಿಕ್ಟಾಗಿರಬೇಕು ಅನ್ನೋ ಥರ ಏನೇನೂ ಇಲ್ಲ. ನೀವು ಹೇಗಿರಬಹುದು ಅಂತ ಕೇಳಿದ್ರೆ, ಆಲ್ಮೋಸ್ಟ್ ಬರೀ ಕಣ್ಣಿಂದ ಸೂರ್ಯನನ್ನು ವೀಕ್ಷಣೆ ಮಾಡಬೇಡಿ. ಮತ್ತು ಬಂದು ಬಿಸಿಲಲ್ಲಿ ಜಾಸ್ತಿ ಓಡಾಡೋಕ್ಕೆ ಹೋಗಬೇಡಿ. ನಾನು ಹೊರಗಡೆ ಹೋಗಬೇಕು, ಹಾಸ್ಪಿಟ್ಲಿಗೆ ಹೋಗಬೇಕು, ಇಲ್ಲ ಕೆಲಸ ಇದೆ ಅಂತ ಅನ್ನೋರು, ಸೂರ್ಯನ ಕಿರಣಗಳು ನಿಮ್ಮ ಮೇಲೆ ಹೆಚ್ಚಾಗಿ ಬೀಳದೇ ಇರೋ ಥರ ಕೊಡೆಗಳನ್ನು ಯೂಸ್ ಮಾಡಿಕೊಂಡು ನೀವು ಓಡಾಡಿ, ಏನು ತೊಂದರೆ ಇಲ್ಲ. ಆದರೆ ಬರೀ ಕಣ್ಣಿಂದ ನೋಡುವಂಥದ್ದು, ಬಿಸಿಲಲ್ಲಿ ತುಂಬ ಹೊತ್ತು ಇರೋದು, ಹಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಊಟ ಮಾಡ್ಬೋದಾ ಅಂದರೆ ಮೈಲ್ಡಾಗಿ ಫುಡ್ ತಿ ತೊಗೋಬೋದು, ನಾನ್ ವೆಜ್ ಬೇಡ. ಆಲ್ಮೋಸ್ಟಾಗಿ ಬಂದು ನೀವು ವೆಜಿಟೇರಿಯನ್ ಆಗಿಯೇ ನೀವು ಇವತ್ತಿನ ದಿವಸ ಫುಲ್ಲಾಗಿ ವೆಜ್ಜಾಗೇ ಕಂಪ್ಲೀಟಾಗಿ ನಿಮ್ಮ ಲೈಫನ್ನು ನೀವು ಫುಡ್ಡನ್ನು ನೀವು ತಗೋಬೇಕು. ಉದಾಹರಣೆಗೆ ನೀವು ಏನು ವೆಜ್ ತಗೋತೀರ ಅಂದರೆ ಮೊಸರನ್ನ ಆಗಲಿ, ಇಲ್ಲ ಸಾಂಬಾರಾಗಲಿ, ತರಕಾರಿ ಆಗಲಿ, ಈ ರೀತಿ. ಅದರಲ್ಲೂ ಮಸಾಲೆಯುಕ್ತ ಪದಾರ್ಥಗಳನ್ನು ಆದಷ್ಟು ಅವಾಯ್ಡ್ ಮಾಡಿಬಿಟ್ಟು ನಾರ್ಮಲಾಗಿ ಫುಡ್ಡು ಮೈಲ್ಡಾಗಿ ಜ್ಯೂಸು, ನೀರು, ಈ ರೀತಿ ಚೆನ್ನಾಗಿ ಊಟಗಳನ್ನು ನೀವು ವೆಜ್ಜಾಗಿ ನೀವು ತಗೋಬೇಕು. ಆ್ಯಂಡ್ ನೆಕ್ಸ್ಟು ಆದಷ್ಟು ಇನ್ನೂ ಅವೇರ್ನೆಸ್ ಬೇಕಪ್ಪ ಅಂತಂದರೆ ನೀರಿಗೆ ಒಂದು ಸ್ವಲ್ಪ ತುಳಸಿ ಎಲೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟು ನೀರು ಕುಡಿಯೋದು, ಕುಡಿಯೋ ನೀರುಗಳಲ್ಲಿ ತುಳಸಿ ಎಲೆ ಹಾಕಿಡೋದು. ನಿಮ್ಗೆ ಇನ್ನೂ ನಾನು ಇನ್ನೂ ನಾನು ಒಂದು ಸ್ವಲ್ಪ ಸ್ಟ್ರಿಕ್ಟಾಗೇ ಇರ್ತೀನಿ ಅಂದರೆ, ನಮ್ಮ ದೇಶಕ್ಕೆ ಗ್ರಹಣ ಇದ್ದರೆ ಯಾವ ಥರ ಇರಬೇಕು ಅಂದರೆ, ಗರಿಕೆ ಹುಲ್ಲುಗಳನ್ನು ಬಂದು ನೀವು ದೇವ್ರ ರೂಮಲ್ಲಿ ಮತ್ತು ಮನೆಗಳಲ್ಲಿ, ಕಿಟಕಿಗಳಲ್ಲಿ, ಬಾಗ್ಲ ಹತ್ರ ಇಡೋದೇ ಆಗಲಿ, ಅದೆಲ್ಲ ಏನು ತೊಂದರೆ ಇಲ್ಲ, ಮಾಡ್ಕೊಳ್ಳಿ. ಅದು ನಿಮ್ಮ ಸಮಾಧಾನಕ್ಕೆ ನೀವು ಮಾಡ್ಕೋಬೋದು. ಬಟ್ ಸ್ಟ್ರಿಕ್ಟಾಗಿ ಮೊದಲ ಥರ ಗ್ರಹಣ ಇದ್ದರೆ ಫಾಲೋ ಮಾಡಬೇಕಲ್ಲ, ಆ ಥರ ಮಾಡಬೇಕಂದ್ರೆ ಬೇಡ. ನಾನು ಕೇಳಿದ್ರೆ ಆ ಥರ ಎಲ್ಲನೂ ಏನೂ ಓವರಾಗಿ ಸ್ಟ್ರಿಕ್ಟಾಗಿ ಫಾಲೋ ಮಾಡುವಂಥ ಅವಶ್ಯಕತೆ ಇಲ್ಲ. ಅಂದರೆ ಕೆಲವರು ನಿದ್ದೆ ಮಾಡದೆ, ಮಲ್ಕೊಳ್ದೆ, ಊಟ ಮಾಡದೆ, ನೀರು ಕುಡಿದೆ, ಅಲ್ಗಾಡ್ದೆ, ಕೆಲವ್ರ ಮನೇಲಿ ಅಲ್ಗಾಡಬೇಡ, ಮಗುಗೆ ತೊಂದರೆ ಆಗುತ್ತೆ, ಮಲಗಬೇಡ ಮಗುಗೆ ತೊಂದರೆ ಆಗುತ್ತೆ, ಹೊರಗಡೆ ಹೋಗಬೇಡ, ಮತ್ತು ಏನೇನೂ ಮಾಡಬೇಡ, ಸುಮ್ಮನಿರು ಅನ್ನೋ ಥರ ಎಲ್ಲನೂ ಇರ್ತವೆ. ಹಂಗೆಲ್ಲ ಏನಿಲ್ಲ. ಹೊರಗಡೆ ಓಡಾಡಿ ಅಂತಂದರೆ ಬಿಸಿಲು ಬೀಳದೆ ಇರುವಂಥ ಜಾಗಗಳಲ್ಲಿ ಚೆನ್ನಾಗಿ ಓಡಾಡಿ. ಬಿಸಿಲು ಬೀಳ್ತಾ ಇದೆ ಅಂದರೆ ಕೊಡೆಗಳು ಯೂಸ್ ಮಾಡ್ಕೊಂಡು ಆರಾಮಾಗಿ ಓಡಾಡ್ಬೋದು. ಹಾಸ್ಪಿಟ್ಲ್ಗೆಲ್ಲ ಹೋಗಲೇಬೇಕು ಇವತ್ತಿನ ದಿವಸ ಅನ್ನೋರು ಆರಾಮಾಗಿ ಹೋಗಿ, ಏನು ತೊಂದರೆ ಇಲ್ಲ. ಅಂದರೆ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು, ಓವರಾಗಿ ಅದನ್ನು ತುಂಬ ನಂಬಿಕೆಯಿಂದ ನಡ್ಕೋಬೇಕು ಅನ್ನೋದೇನಿಲ್ಲ. ಆದರೆ ಒಂದು ಸ್ವಲ್ಪ ರೆಸ್ಪೆಕ್ಟ್ಫುಲ್ಲಾಗಿ ತಿನ್ನುವಂಥ ಫುಡ್ ಮೈಲ್ಡಾಗಿರಲಿ, ನೋಡುವಂತಹ ಒಂದು ನಾವೇನು ನೋಡ್ತೀವಿ, ವೀಕ್ಷಣೆ ಮಾಡ್ತೀವಿ, ಸೂರ್ಯನನ್ನು ನೋಡೋದಾಗಲಿ ಅಂಥವೆಲ್ಲನೂ ಇವತ್ತಿನ ದಿವಸ ಎಲ್ಲ ಬೇಡ. ಕೆಲವರು ಗ್ಲಾಸಸ್ ಯೂಸ್ ಮಾಡಿ ಎಲ್ಲ ನೋಡ್ತಾರೆ, ಅದಕ್ಕೆ ಪರ್ಫೆಕ್ಟಾಗಿ ಏನು ಗ್ಲಾಸ್ ಇದೆಯೋ ಅದು ಯೂಸ್ ಮಾಡಿ ನೋಡ್ಬೋದು. ಬಟ್ ಅವಶ್ಯಕತೆ ಇಲ್ಲ, ನಮಗೆ ಗೋಚರ ಇಲ್ಲ ಅಲ್ವಾ, ಹಂಗಾಗಿ ಏನೂ ಬೇಕಾಗಿಲ್ಲ. ಆಲ್ಮೋಸ್ಟಾಗಿ ಹೇಗಪ್ಪ ಇರಬೇಕು ಅಂದರೆ ಮೊಬೈಲೆಲ್ಲ ನೋಡಿ ಏನು ತೊಂದರೆ ಇಲ್ಲ, ಹೆವಿಯಾಗೆಲ್ಲ ನೋಡೋಕ್ಕೆ ಹೋಗಬೇಡಿ. ಇವಾಗ ಬಿಸಿಲಿರೋದ್ರಿಂದ ಕಣ್ಣು ನೋವು ಕೂಡ ಬರ್ತಾ ಇದೆ, ಹಂಗಾಗಿ ನೀವು ಮೊಬೈಲನ್ನು ಜಾಸ್ತಿ ನೋಡೋವಾಗ ಕಣ್ಣು ನೋವು, ಸ್ಕ್ರೀನಿಂಗ್ ಅವರ್ಸ್ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಇವತ್ತು ಅಂತಲ್ಲ, ಯಾವಾಗಲೂ ಅಷ್ಟೇ ಒಂದು ಟೂ ಅವರ್ಸ್ ನಿಮ್ಗೆ ನಿಮಗೆ ಬಂದು ಅದು ಲಿಮಿಟೇಷನ್ಸನ್ನು ಫಿಕ್ಸ್ ಮಾಡಿ ಇಟ್ಕೊಳ್ಳಿ, ಅವಾಗ ಅದು ರಿಮೈಂಡ್ ಮಾಡುತ್ತೆ. ಜಾಸ್ತಿ ಮೊಬೈಲ್ ಫೋನ್ಸ್ ನೋಡೋದು ಬೇಡ, ರೇಡಿಯೇಷನ್ಸ್ ಜಾಸ್ತಿ. ಮತ್ತು ಮನೇಲಿ ವೈಫೈ ಕನೆಕ್ಷನ್ಸ್ ಇತ್ತು ಅಂದರೆ ಅನ್ನೆಸೆಸರಿಯಾಗಿ ಯೂಸ್ ಇಲ್ಲ ಅಂದರೆ ಅದನ್ನು ಆನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಆಫ್ ಮಾಡಿ ಎತ್ತಿಟ್ಕೊಳ್ಳಿ. ಮತ್ತು ನೀರು ಚೆನ್ನಾಗಿ ಕುಡೀರಿ ಈ ಟೈಮಲ್ಲಿ. ಗ್ರಹಣ ಅಂತಲ್ಲ, ಬಿಸಿಲು ಅಂತ ಇರೋದ್ರಿಂದ ನೀರನ್ನು ಚೆನ್ನಾಗಿ ಕುಡೀರಿ. ನೀರು ಕುಡಿಬಾರ್ದು, ಊಟ ಮಾಡಬಾರ್ದು, ಗ್ರಹಣದ ಸಮಯದಲ್ಲಿ ಕುಕ್ ಮಾಡಬಾರ್ದು, ಇದೆಲ್ಲ ಓಕೆ, ಅದು ನಮಗೆ ಗೋಚರ ಇದ್ದರೆ ಮಾಡ್ಬೋದು, ಆ ಥರ ಎಲ್ಲನೂ ಪಾಲನೆ ಮಾಡ್ಬೋದು. ಬಟ್ ನಮ್ಮ ದೇಶಕ್ಕೆ ಗೋಚರ ಇಲ್ಲ, ಹಂಗಾಗಿ ಬೆಳಗ್ಗೆನೆ ಮಾಡಿಟ್ಟಿರೋ ಊಟನ ಆರಾಮಾಗಿ ತಿನ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಾನು ಹೇಳ್ದ ಹಾಗೆ ಗಟ್ಟಿ ಪದಾರ್ಥಗಳನ್ನು, ಜಂಕ್ ಫುಡ್ಗಳನ್ನು, ನಾನ್ ವೆಜ್ಜನ್ನು ಅವಾಯ್ಡ್ ಮಾಡಿ ನೀವು ಊಟಗಳನ್ನೆಲ್ಲ ತಿನ್ಕೋಬೋದು. ಗ್ರಹಣದ ಸಮಯ ಅಂತ ಎರಡು ಇಪ್ಪತ್ತು ಅದ್ರ ಮೇಲೆ ತಿನ್ಬೋದು ಅಂದರೆ ತಿನ್ಬೋದು, ಏನು ತೊಂದರೆ ಇಲ್ಲ. ನೀವು ಅದನ್ನೆಲ್ಲ ಓವರಾಗಿ ಮನಸ್ಸಲ್ಲಿ ಇಟ್ಕೊಂಡು ಊಟ ಎಲ್ಲ ಬಿಟ್ಟು ಉಪವಾಸ ಎಲ್ಲ ಇರೋದು ಅಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಪೂಜೆ ಮಾಡ್ಬೋದಾ ಅಂದರೆ ಇದು ನಿಮ್ಮ ಸಮಾಧಾನಕ್ಕೆ ಸೇರಿರುವಂಥದ್ದು, ಯಾಕಂದರೆ ಇದು ನಿಮ್ಮ ನಂಬಿಕೆಯನ್ನು ಆಧರಿಸಿರುವಂಥದ್ದು. ಗ್ರಹಣ ಬಿಟ್ಟ ಮೇಲೆ ಪೂಜೆ ಮಾಡೋದಾ, ಯಾಕಂದರೆ ನಮ್ಮ ಇಂಡಿಯನ್ ಟೈಮಿಂಗ್ಸ್ ಪ್ರಕಾರ ಅದಿದೆ ಅಲ್ವಾ, ಆರು ಗಂಟೆ ಹದಿಮೂರು ನಿಮಿಷ ಅಲ್ವಾ, ಏನು ಮಾಡೋದು ಅಂದರೆ ನಿಮ್ಮ ಸಮಾಧಾನಕ್ಕೆ ನೀವು ಆರು ಗಂಟೆ ಹದಿಮೂರು ನಿಮಿಷದ ಮೇಲೆ ಗ್ರಹಣ ಬಿಟ್ಟ ಮೇಲೇ ನೀವು ಪೂಜೆನೂ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದರಲ್ಲೆಲ್ಲ ನಾನೇನು ಹೇಳೋಕ್ಕೆ ಬರಲಿಲ್ಲ, ಯಾಕಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ನಂಬಿಕೆ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಥರ ಇರತ್ತೆ ದೇವರ ಒಂದು ವಿಷಯದಲ್ಲಿ. ಗ್ರಹಣಕ್ಕೆ ಮುಂಚೆ ಮಾಡ್ಕೋತೀನಿ, ಇಲ್ಲ ಗ್ರಹಣ ಬಿಟ್ಟ ಮೇಲೆ ಮಾಡ್ಕೋತೀನಿ ಅಂದರೆ ಅದು ಈಗ ನಮ್ಮ ದೇಶಕ್ಕೆ ಗೋಚರನೂ ಇಲ್ಲ. ಈಗ ನಾನು ಬಂದು ನಾನು ಸ್ಟ್ರಿಕ್ಟಾಗಿ ಇಲ್ಲ ಮಾಡಬೇಡಿ, ಗ್ರಹಣ ಬಿಟ್ಟ ಮೇಲೆ ಮಾಡಿ ಆ ಥರ ಹೇಳೋಕ್ಕೂ ಆಗಲ್ಲ. ಯಾಕಂದರೆ ಗ್ರಹಣ ನಮ್ಮ ದೇಶಕ್ಕೆ ಇಲ್ಲ. ಹಂಗಾಗಿ ನೀವು ಪೂಜೆ ಮಾಡ್ತೀನಿ ಅಂತಂದರೆ ಆಲ್ಮೋಸ್ಟಾಗಿ ಸಾಯಂಕಾಲ ಮೇಲೆ ನಿಮ್ಮ ಸಮಾಧಾನಕ್ಕೋಸ್ಕರ ನೀವು ಮಾಡ್ಕೋಬೋದು. ಪೂಜೆ ಟೈ ಗ್ರಹಣದ ಟೈಮಲ್ಲೇ ನಾನು ಮಾಡಲಾ ಅಂತಂದರೆ ಅದೆಲ್ಲ ನಾನೇನು ಹೇಳೋಕ್ಕೆ ಬರಲಿಲ್ಲ. ಯಾಕಂದರೆ ಮಾರ್ನಿಂಗ್ ಆಲ್ಮೋಸ್ಟ್ ಮಧ್ಯಾಹ್ನ ಟೈಮಲ್ಲಿ ಯಾರು ಜ ಮಾಡಲ್ಲ ಮನೆಗಳಲ್ಲಿ. ಆಲ್ಮೋಸ್ಟ್ ಸಂಜೆ ಬೆಳಗ್ಗೆ ಅನ್ನೋದು ಪ್ರಿಫರ್ ಆಗಿರುತ್ತೆ ಪೂಜೆಗೆ ಅಂತ. ಆ ಟೈಮಲ್ಲಿ ಬೇಕಾದರೆ ನೀವು ಮಾಡ್ಕೋಬೋದು. ಸೊ ಇಷ್ಟು ವಿಷಯಗಳನ್ನ ನೆನಪಲ್ಲಿ ಇಟ್ಕೊಳ್ಳಿ. ಮತ್ತು ನೀರನ್ನು ಕುಡಿಬೋದು, ಊಟನೂ ಮಾಡ್ಬೋದು, ನಿದ್ದೆನೂ ಮಾಡ್ಬೋದು, ಮಲ್ಕೊಳ್ಳಬಹುದು, ಟಾಯ್ಲೆಟ್ಸ್ ಯೂಸ್ ಮಾಡ್ಬೋದು ಅಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ನಿಮ್ಮ ಡೈಲಿ ರೊಟೀನ್ಸ್ ಏನಿದೆ ಅದನ್ನೆಲ್ಲ ಹಾಗೇ ಫಾಲೋ ಮಾಡ್ಕೊಳ್ಳಿ. ಆದರೆ ತುಳಸಿ ಎಲೆಯನ್ನು ಆದಷ್ಟು ನೀರಲ್ಲಿ ಹಾಕ್ಕೊಂಡು ಕುಡೀರಿ. ಇದು ಬಂದು ನಿಮಗೆ ಆಲ್ಮೋಸ್ಟ್ ನೆಗೆಟಿವಿಟಿಯನ್ನು ತೆಗೆಯುತ್ತೆ. ಮತ್ತು ಸ್ನಾನ ಮಾಡೋ ವಿಷಯದಲ್ಲಿ ಮಾತ್ರ ಒಂದು ಕೆಲವೊಂದು ಎಚ್ಚರಿಕೆ ಏನು ಅಂತಂದರೆ, ನೀವು ಮಾಡುವಂಥ ಸ್ನಾನದ ನೀರಲ್ಲಿ ಒಂದು ಒಂದು ಸ್ಪೂನಷ್ಟು ಕಲ್ಲುಪ್ಪು, ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿಯನ್ನು ಹಾಕಿ ಕಲಸಿ ನೀವು ಸ್ನಾನ ಮಾಡ್ಕೊಳ್ಳಿ. ಇದು ಆಲ್ಮೋಸ್ಟ್ ನಿಮಗೆ ನೆಗೆಟಿವ್ ಎನರ್ಜಿ ಥರ ನಿಮಗೆ ಫೀಲ್ ಆಗ್ತಿದೆ, ಏನೋ ಒಂಥರ ಇದೆ ಮೈಂಡು ಅಂತಂದರೆ ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಕೂಡ ನಿಮಗೆ ಕ್ಲೀನ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ, ದೃಷ್ಟಿ ಅಂಥವೆಲ್ಲ ಇದ್ದರೆ ಹೋಗುತ್ತೆ ಅಂತ ಹೇಳ್ತಾರೆ. ಇದೊಂದು ನಂಬಿಕೆ. ಸೊ ಅದನ್ನು ನೀವು ಪಾಲನೆ ಮಾಡ್ಕೊಳ್ಳಿ. ಗ್ರಹಣ ಬಿಟ್ಟ ಮೇಲೆ ನಾನು ಮಾಡ್ತೀನಿ, ನನಗೆ ಅದೇ ನೆಮ್ಮದಿ ಅನ್ನೋರು ಆರೂವರೆ ಮೇಲೆ ಸ್ನಾನ ಮಾಡಿಕೊಂಡು ಮನೆ ಬೇಕಾದರೆ ಕ್ಲೀನ್ ಮಾಡಿ ಪೂಜೆ ಮಾಡ್ಕೊಳ್ಳಿ. ಇಲ್ಲ ನಾನೇನು ನಂಬಲ್ಲ ಅಂತಂದ್ರೂ ಓಕೆ, it's okay, ಅದರಲ್ಲೂ ಏನೂ ತೊಂದರೆ ಇಲ್ಲ. ಇವತ್ತಿನ ದಿವ್ಸಕ್ಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ದೇಶಕ್ಕೆ ಗೋಚರ ಇದ್ದರೆ ನೀವು ಒಂದು ಲೆ ಒಂದು ಲೆಕ್ಕಕ್ಕಾದರೂ ನಂಬಲೇಬೇಕು. ಸೊ ನಮ್ಮ ದೇಶಕ್ಕಿಲ್ಲ ಅನ್ನೋದಕ್ಕೋಸ್ಕರ ನೀವು ಸ್ಟ್ರಿಕ್ಟಾಗಿ ಫಾಲೋ ಮಾಡೋ ಅವಶ್ಯಕತೆ ಏನಿಲ್ಲ. ಆದರೆ ಬಿಸಿಲು ಅಂತ ಬಂದಾಗ ಹೊರಗಡೆ ಡೈರೆಕ್ಟಾಗಿ ಬಿಸಿಲಿನ ಒಂದು ಕಿರಣಗಳು ನಿಮ್ಮ ಮೇಲೆ ಬೀಳದೆ ಇರೋ ಥರ ಕೊಡೆಗಳು ಯೂಸ್ ಮಾಡ್ಕೊಂಡು ಓಡಾಡಿ. ಅದೇ ನಾನು ಹೇಳ್ದಾಗೆ ಅದೊಂದು ಅದು ಅದು ಅಷ್ಟು ಮಾಡ್ಕೊಳ್ಳಿ ಸಾಕು. ಬರೀ ಕಣ್ಣಿಂದ ಮಾತ್ರ ದಯವಿಟ್ಟು ನೋಡೋಕ್ಕೆ ಹೋಗಬೇಡಿ. ಯಾವುದೇ ಗ್ರಹಣ ಆಗಲಿ, ಚಂದ್ರಗ್ರಹಣ ಆದ್ರೂ ಬರೀ ಕಣ್ಣಿಂದ ಏನೂ ತೊಂದರೆ ಇಲ್ಲ. ಯಾಕಂದರೆ ಚಂದ್ರ ಬಂದು ಡೈರೆಕ್ಟ್ ಲೈಟ್ ಇಲ್ಲ, ಸೂರ್ಯನಿಂದ ಎಳ್ಕೊಂಡಿರುವಂತಹ ಒಂದು ಲೈಟ್ ಅಲ್ವಾ ಅದು. ಸೊ ಹಾಗಾಗಿ ನಮಗದು ತೊಂದರೆ ಇರಲ್ಲ. ಬಟ್ ಇದು ಸೂರ್ಯನ ಒಂದು ಕಿರಣ ಅಂದಾಗ ವಿಕಿರಣಗಳು ಇದ್ದೇ ಇರತ್ತೆ. ಸೊ ಅದೊಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅಷ್ಟೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ, ಸಮಾಧಾನವಾಗಿಯೂ ಇರುತ್ತೆ ಅನ್ಕೋತೀನಿ. Take care, bye.